जटाटवीगलज्जलप्रवाहपावितस्थले गलेवलम्ब्य लंबिताम्बुजङ्गतुङ्गमालिकां टमट्टमट्टमन्निनादमट्टमर्वयं चकार चण्डताण्डवं तनोतु नः शिव शिव। जटाकटाः संभ्रमभ्रमन्मलिम्बलज्जलि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिक्षणम्।
ಶಿವರಾತ್ರಿ ಹಬ್ಬದ ಸಡಗರ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಇನ್ನು ನಗರದ ಇತಿಹಾಸ ಪ್ರಸಿದ್ಧ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ನಾವಿದ್ದೀವಿ. ಈಗಾಗಲೇ ಬೆಳಗ್ಗೆಯಿಂದಲೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ ಇಲ್ಲಿ. ಈಗಾಗಲೇ ನಾವು ನೇರವಾಗಿ ಇಲ್ಲಿನ ಪ್ರಧಾನ ಅರ್ಚಕರಾದಂತಹ ಅವ್ರನ್ನೇ ಮಾತಾಡ್ಸೋಣ ಪ್ರಯತ್ನ ಮಾಡ್ತೀವಿ.
ಈ ದಿವಸ ಲೋಕ ಕಲ್ಯಾಣಾರ್ಥವಾಗಿ ಬೆಳಗ್ಗೆಯಿಂದ ವಿಶೇಷ ಪೂಜೆ, ರುದ್ರ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಹಾಗೂ ವಿಶೇಷವಾದ ಅಲಂಕಾರ ಹಾಗೂ ನೈವೇದ್ಯ, ತೀರ್ಥ ಪ್ರಸಾದ, ಮಹಾಮಂಗಳಾರತಿ ಎಲ್ಲ ನಡೆಸಿತು. ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ಬೋಳರಾಮೇಶ್ವರ ಸ್ವಾಮಿ ಮಹಾಶಿವ ಶಿವರಾತ್ರಿ ಅಂಗವಾಗಿ ನಡೆಸ್ತೀವಿ.
ಇಂದು ಸಂಜೆ ಜಾಗರಣೆ ಕೂಡ ಇರೋದ್ರಿಂದ ಯಾವ ರೀತಿ?
ಸಂಜೆ ಸಂಜೆ ಜ ಜಾಗರಣೆ ಇರೋದ್ರಿಂದ ಈಗಿಂದ ರಾತ್ರಿ ತನಕನೂ, ನಾಳೆ ಬೆಳಗ್ಗೆ ತನಕ ಭಕ್ತಾದಿಗಳಿಗೆ ಬಂದು ದೇವ್ರ ದರ್ಶನ ಮಾಡೋಕ್ಕೆ ಮುಕ್ತವಾದ ಅವಕಾಶ ಇರುತ್ತೆ. ರಾತ್ರಿ ಸುಮಾರು ಒಂದು ಎಂಟೂವರೆಯಿಂದ ನಾಳೆ ಬೆಳಗ್ಗೆ ಆರೂವರೆ ಏಳು ಗಂಟೆ ತನಕನೂ ನಾಲ್ಕು ಸರಿ ರುದ್ರಾಭಿಷೇಕ ಹಾಗೂ ಮಹಾಮಂಗಳಾರತಿ ನಡೆಯುತ್ತೆ.
ಚಿಕ್ಕಮಗಳೂರಲ್ಲಿ ತುಂಬಾ ಸಡಗರ ಸಂಭ್ರಮದ ಮಹಾಶಿವರಾತ್ರಿ ಹಬ್ಬ ನಡೆಯುತ್ತಿದೆ. ಬೆಳಗ್ಗೆಯಿಂದಲೇ ಸಾವಿರಾರು ಭಕ್ತರು ದೇವರ ದರ್ಶನ ಪಡೆಯುವುದರಲ್ಲಿ ನಿರತರಾಗಿದ್ದಾರೆ.
जटाटवीगलज्जलप्रवाहपावितस्थले गलेवलम्ब्य लंबिताम्बुजङ्गतुङ्गमालिकां टमट्टमट्टमन्निनादमट्टमर्वयं चकार चण्डताण्डवं तनोतु नः शिव शिव। जटाकटाः संभ्रमभ्रमन्मलिम्बलज्जलि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिक्षणम्।
ನಗರದ ಇತಿಹಾಸ ಪ್ರಸಿದ್ಧ ದೇವಸ್ಥಾನ, ಸುಮಾರು ಮುನ್ನೂರು ವರ್ಷಗಳ ಸುದೀರ್ಘ ಇತಿಹಾಸವಿರುವ ಶ್ರೀ ಬೋಳರಾಮೇಶ್ವರ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ನಗರದ ಸಾವಿರಾರು ಭಕ್ತರು ಮಹಾಶಿವನ ದರ್ಶನ ಪಡೆಯುವುದರಲ್ಲಿ ನಿರತರಾಗಿದ್ದಾರೆ.
ನಾವು ವರ್ಷ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಶಿವರಾತ್ರಿ ಆಚರಣೆ ಮಾಡ್ತಾ ಇದ್ವಿ. ನಾವು ಬೆಳಗ್ಗೆ ಆರು ಗಂಟೆಯಿಂದ ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಮಹಿಳೆಯರು ಒಂದು ಹತ್ತತ್ತು ಹದಿನೈದು ದೇವಸ್ಥಾನಕ್ಕೆ ಹೋಗ್ತೀವಿ. ಯಾಕೆಂದರೆ ಇವತ್ತು ಫುಲ್ ಉಪವಾಸ ಇರೋದ್ರಿಂದ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಿ ವಿಜೃಂಭ ದೇವಸ್ಥಾನದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಅಭಿಷೇಕ ಆಯಿತು. ಮತ್ತು ಬೇಕಾದ ತುಂಬ ಭಕ್ತಾದಿಗಳು ಬಂದು ದೇವಸ್ಥಾನದಲ್ಲಿ ತುಂಬ ರಶ್ ಆಗಿದೆ. ಹಾಗಾಗಿ ನಾವು ಲೈನಲ್ಲಿ ಕಳಿಸ್ತಾ ಇದ್ದೀವಿ ಮತ್ತು ನಾವು ಸೇವೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ನಮ್ಮದು ಪುರಾತನ ಕಾಲವಾದ ದೇವಸ್ಥಾನ, ಮುನ್ನೂರು ವರ್ಷಗಳ ಇತಿಹಾಸವಿರುವ ಈ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಟೈಲ್ಸು ಏನೂ ಇರಲಿಲ್ಲ. ನಾವು ಕಮಿಟಿಯಿಂದ ಬಂದ ಮೇಲೆ ನಾವು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತಾ ಇದ್ದೀವಿ. ನಮ್ಗೆ ಇನ್ನೊಂದು ಸರ್ಕಾರಕ್ಕೆ ನಾವು ಮನವಿ ಮಾಡಬೇಕು ಅಂತ ಇದ್ದೀವಿ. ಈ ಫಾರೆಸ್ಟ್ ಆಫೀಸ್ ಇದೆ, ಇದು ಅದು ಪೂರ್ತಿ ನಮ್ಮ ದೇವಸ್ಥಾನಕ್ಕೆ ಸೇರಿರೋದು ಫಾರೆಸ್ಟ್ ಆಫೀಸು. ಹಾಗಾಗಿ ನಮ್ಗೆ ಸುತ್ತ ಒಂದು ಕಾಂಪೌಂಡ್ ಮಾಡಿಕೊಡ್ಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ನಮ್ದು ಇದು ಪುರಾತನವಾದ ದೇವಸ್ಥಾನ. ನಾವು ಬೆಳಗ್ಗೆಯಿಂದ ಬೋಳರಾಮೇಶ್ವರ, ಹಳ್ಳದ ರಾಮೇಶ್ವರ ಮತ್ತು ಓಂಕಾರೇಶ್ವರ, ನಾವು ಎಷ್ಟು ಶಿವನ ದೇವಸ್ಥಾನ.
ಮಾಡ್ತೀವಿ.
ಈ ಬಾರಿ ಜಾಗರಣೆಗೆ ಯಾವ ರೀತಿ ತಯಾರಿನ ಮಾಡ್ಕೊಂಡಿದ್ದಾರೆ? ಅಂದ್ರೆ ರಾತ್ರಿ ಜಾಗರಣೆ ಮಾಡ್ಬೇಕಲ್ವಾ, ಸೊ ಯಾವ ರೀತಿ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ?
ಹ್ಞೂ ಏನು ತಯಾರು ಆ ಥರ ಏನೂ ಮಾಡಿಲ್ಲ ನಾವು.
ಅಂದ್ರೆ ಮಂತ್ರ ಪಠಣೆ ಮಾಡುವಂಥದ್ದು, ಜಪ ತಪ ಮಾಡುವಂಥದ್ದು
ಎಲ್ಲ ಎಲ್ಲ ಇಲ್ಲೇ ಮಾಡೋದು, ದೇವಸ್ಥಾನದೊಳಗೆ ಮಾಡ್ತೀವಿ.
ದೇವಸ್ಥಾನದ ಒಳಗಡೆನೆ ಮಾಡುವಂಥದ್ದು.
ಮನೇಲಿ ಯಾವುದು ಆ ಥರದ್ದು ಯಾವುದು ಮಾಡೋಲ್ಲ.
ಓಕೆ, ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಆಯಿತು, ಸೊ ಹೇಗೆ ಅನಿಸ್ತು?
ಹ್ಞೂ ತುಂಬ ಖುಷಿ ಆಯಿತು. ಈ ಥರ ಪ್ರತಿ ವರ್ಷವೂ ಬರ್ತಾ ಇರ್ತೀವಿ, ನಮ್ಮ ಕೈಲಾಗಿದ್ದ ಸಹಾಯ ಮಾಡ್ತಾ ಇರ್ತೀವಿ. ನಮ್ಮದೇ ಆದ ಮನೆ ಆದ್ದರಿಂದ ಭಕ್ತರಿಗೆ ಏನು ಏನೇ ಫೆಸಿಲಿಟೀಸ್ ಬೇಕೋ ಅದೆಲ್ಲ ಮಾಡಿಕೊಡ್ತೀವಿ ನಾವು. ಪ್ರಸಾದದ್ದು ರೆಡಿ ಮಾಡೋದ್ರಿಂದ ಹಿಡಿದು ಎಲ್ಲ ಇಲ್ಲಿ ತಂದು ಅಲ್ಲಿ ಮನೆಯಿಂದ ರೆಡಿ ಮಾಡಿ ಇಲ್ಲಿ ತಂದು ಕೊಡ್ತೀವಿ, ಹಾಗೆ ಅಷ್ಟೇ.
ಮಹಾಶಿವರಾತ್ರಿಯ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ಭಕ್ತರು ಹಾಗೂ ದೇವಾಲಯದ ಅರ್ಚಕರ ಜೊತೆಯಲ್ಲಿ ಚಿಟ್ಚಾಟ್ ನಡೆಸಿದ್ದಾರೆ.
ಈ ಬಾರಿಯ ಶಿವರಾತ್ರಿ ತುಂಬಾ ವಿಶೇಷವಾಗಿರುವಂಥದ್ದು, ಹೇಗೆ ಶಿವರಾತ್ರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಮೇಡಮ್ ನೀವೆಲ್ಲ?
ಮೊದಲಿಗೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇಲ್ಲಿ ತುಂಬಾ ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡ್ತೀವಿ. ಈ ವರ್ಷ ಅಂತಲ್ಲ, ಪ್ರತಿ ವರ್ಷನೂ ಹೀಗೆ ಇರುತ್ತೆ. ನೀವೇ ನೋಡ್ಬೋದು, ಇಲ್ಲಿ ಬಂದಿರುವಂಥ ಜನಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಸ್ಥಳ ಪುರಾಣ ಮಹಿಮೆ ಎಲ್ಲ ಹೇಗಿದೆ ಅಂತ. ಲೈಕ್ ಹೆಂಗೆ ಅಂತಂದ್ರೆ, ಇಲ್ಲಿಂದ ಅಂತಲ್ಲ, ಸುತ್ತಮುತ್ತ ಜಾಗದಿಂದನೂ ಬಂದು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಬೋಳರಾಮೇಶ್ವರ ದೇವಸ್ಥಾನ ನಾವು ಚಿಕ್ಕ ಮಕ್ಕಳಿಂದನೂ ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ, ಸೊ ಇದು ಹೇಗೆ ಅಂತಂದ್ರೆ ಇದು ನಮ್ಮ ತವ್ರ ಮನೆನೂ ಸಹ. ಹಾಗಾಗಿ ಇದು ನಾವು ಚಿಕ್ಕದ್ರಿಂದ ನೋಡ್ತಾ ಇರೋದ್ರಿಂದ ಏನು ಹೇಳ್ಬೋದು ಅಂತಂದ್ರೆ, ಲೈಕ್ ಲಕ್ಷ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ. ಇಲ್ಲಿ ಲೈಕ್ ರಾತ್ರಿ ಇದು ಸುಮಾರು ಯಾಮತ್ ಪೂಜೆಗಳೆಲ್ಲ ನಡೆಯುತ್ತೆ. ಎಲ್ಲ ಪೂಜೆಗಳಿಗೂ ಭಕ್ತಾದಿಗಳು ಇದ್ದು ದೇವರ ಒಂದು ಕೃಪೆಗೆ ಪಾತ್ರರಾಗ್ಬಿಟ್ಟು ದರ್ಶನ ತಗೊಂಡು ಹೊರಡ್ತಾರೆ.
ಈ ರಾತ್ರಿ ನೀವು ಕೂಡ ಜಾಗರಣೆ ಮಾಡ್ತೀರಾ?
ಹೌದು, ನಾವು ಮಾಡ್ತೀವಿ. ಈ ಈ ಅಂದ್ರೆ ಈ ಈ ಶಿವರಾತ್ರಿ ಮಹಾತ್ಮೆ ಇರೋದೇ ಒಂದು ಜಾಗರಣೆ ಮತ್ತೆ ಉಪವಾಸ. ಹಾಗಾಗಿ ನಾವು ಅದನ್ನ ಫಾಲೋ ಮಾಡ್ತೀವಿ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಏನು ಶಿವರಾತ್ರಿ ಹಬ್ಬದ ಮಹಿಮೆ ಆಗಿರ್ಬೋದು, ಚಿಕ್ಕಮಗಳೂರಿನ ಇತಿಹಾಸ ಪ್ರಸಿದ್ಧ ಬೋಳರಾಮೇಶ್ವರ ದೇವಸ್ಥಾನದ ಮಹಿಮೆ ಆಗಿರ್ಬೋದು. ಏನು ಇವತ್ತು ರಾತ್ರಿ ಜಾಗರಣೆ ಮುಖಾಂತರವಾಗಿ ಶಿವರಾತ್ರಿ ಹಬ್ಬವನ್ನು ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಆಚರಿಸ್ತಾರೆ. ಎಸ್, ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಮಂಜುನಾಥ್, ಸುದ್ದಿ ಏಟೀನ್, ಚಿಕ್ಕಮಗಳೂರು.
जातवेगलज्जलप्रवाहपावितस्थले गलेवलम्ब्य लम्बिताम्बुजङ्गतुङ्गमालिकां टमट्टमट्टमन्निनादमट्टमर्वयं चकार चण्डताण्डवं तनोतु नः शिव शिव। जटाकटाः सम्भ्रमभ्रमन्निलिम्बलज्जलि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिक्षणम्।
Suddi eighteen ಸದಾ ನಿಮ್ಮೊಂದಿಗೆ.